ಹೌದವ.
ಏ ಹೆಣ್ಣ ದೇವ್ರ ಕಮ್ಮಿ ಅಂದಿ ತಮ್ಮ ಜಗದಾಗ, ತಮ್ಮ ಹೆಣ್ಣ ಒಟ್ಟ ಕಮ್ಮಿ ಎಲ್ಲ ತಿಳಿಸುವೆ ನಿನಗ. 33 ಕೋಟಿ ದೇವತ್ಯಾರ ಇದ್ರು ಆವಾಗ.
ಆವಾಗ
ಏ 33 ಕೋಟಿ ದೇವತ್ಯಾರ ಇದ್ರ ಕೇಳೋ ಆಗ.
ಏನ್ ಮಾಡ್ತಿದ್ರು?
66 ಕೋಟಿ ದೈತ್ಯ ಇದ್ರು ಕೇಳೋ ಕ್ಷಣದಾಗ.
ಆಗ
ತಮ್ಮ ದೇವತ್ಯಾರನ ಹೊಡಿಲಾಕ ಬೆನ್ನ ಹತ್ತಿದ
ಆಗ ಆಗ ಆಗ
ದೇವತ್ಯಾರನ ಹೊಡೆದ ಓಡಿಸಿ ದೇವಲೋಕ ಆಳ್ಬೇಕ. ಏ ದೇವತ್ಯಾರನ ಹೊಡೆದ ಓಡಿಸಿ ದೇವಲೋಕ ಆಳ್ಬೇಕಂತ ಹೇಳಿ ಬೆನ್ನ ಹತ್ತಿದ್ರೆ ಅದಕ್ಕ
ಏನ್ ಮಾಡ್ತಾರು? ಏ ಓಡ್ಸಾರ. ಹೌದು ಹೌದವ. ಹಾ
ದೇವತ್ಯಾರನ ಹೊಡೆದ ಓಡಿಸಿ ದೇವಲೋಕ ಆಳ್ಬೇಕಂತ
ಏನ್ ಮಾಡ್ತಾರ?
ಏ ಹಠ ತೊಟ್ಟ ಬೆನ್ನ ಹತ್ತಿರ ದೇವಲೋಕದಾಗ ಅವ್ರದ ಡಬಲ್ ಇದ್ರ ತಮ್ಮ ಆಗ ದೈತ್ರ ಆವಾಗ ಬಂದ ದೇವತ್ಯಾರಿಗೆ ಗಂಟ ಬಿದ್ರ ದೇವಲೋಕದಾಗ. ಏ ಎಷ್ಟೋ ದೇವತ್ಯಾರಿದ್ರ ಕರೆ ಕಾಪಾಡುದಾಗದ ಆಗಲಿಲ್ಲ.
ಹೌದಲ್ಲ.
ಸ್ವತಃ ದೇವ್ರ ಎಲ್ಲ ಓಡಿ ಬಂದವ ತಾಯಿ ಎದುರೇ.
ಈಗ
ತಾಯಿ ನಿನ್ನ ಪಾದಕ ಬಿದ್ದೀವ್ ಕಾಪಾಡವ್ವ ನಾಮ.
ಆಗ ಆಗ ಆಗ
ತಾಯಿ ನಿನ್ನ ಪಾದಕ ಬಿದ್ದೀವ್ ಕಾಪಾಡವ್ವ ನಾಮಗ.
ಆಗ ಆಗ
ನಮ್ಮ ತಾಯಿ ಆದಿಶಕ್ತಿ ಕೂತಾಗ ಹೇಳತಾಳು,
ಏನಂತ ಹೇಳ್ತಾಳೆ ಇವರಿಗೆ?
ಅವರು 66 ಕೋಟಿ ದೈತ್ರ ಅದಾರು ಇದರಾಗ, ನೀವು 33 ಕೋಟಿ ಕಮ್ಮಿ ಅದಿರಿ ಇದ್ರೊಳಗ. ಅವರು ಇಬ್ಬಿಬ್ರು ಬಂದ ಗಂಟ ಬಿದ್ರ ನಿಮ್ಮ ಮೈ ಮ್ಯಾಗ. ಏ ನೀವ ಅಂತ ಉಳಿಯುವುದಿಲ್ಲ ನನ್ನ ಮಾತ ಕೇಳ್ರಿ.
ಈಗ ಅವಾಗ ಏನೈತ್ರಿ?
ಏ ಹೊಟ್ಟಿಲೆ ಹುಟ್ಟಿದ ಬಿಡ್ತನ ಕರೆ ನಾನು ಇದರ ಬೆನ್ನಿಗೆ ಬಿದ್ದದ ಬಿಡುದಿಲ್ಲ ಅಂತ ಅಂದಳು ಆಗಿನ ಆದಿಶಕ್ತಿ ಹೇಳತಾಳ ಆಕಳಾಗಿ ನಿಂದ್ರತೇನು.
ಇದ್ರಾಗ ಹೌದು ಹೌದು.
ಏ ಒಬ್ಬ ಬರ ಬಂದ ಕುಂಡ್ರಿ ನನ್ನ ಹೊಟ್ಯಾಗ, 33 ಕೋಟಿ ದೇವತ್ಯಾರೆಲ್ಲ ಕೂತವ ಆವಾಗ. ತಮ್ಮ ದೈತ್ರನಾಗ ಹೊಡೆದ ಓಡಿಸ್ಯಾಳು ಕ್ಷಣದಾಗ.
ಅವಾಗ
ಏ 33 ಕೋಟಿ ದೇವತ್ಯಾರನ್ನೆಲ್ಲ ಹೊಟ್ಟಿ ಒಳಗ
ಹೌದಲ್ಲ
ಏ ಇಟ್ಟಗೊಂಡ ಸಂರಕ್ಷಣೆ ಮಾಡ್ಯಾಳ.
ಮಾಡ್ಯಾಳ ಅವಾಗ
ನಿಮ್ಮ ಗೂಳಿಯಲ್ಲಿ ಹೋಗಿತ್ತು ತಮ್ಮ ಆಗಿನ.
ಗಳಿಗಾಗ
ಏನಾಗ್ತತಿಪ್ಪ?
ಏನಾತ್ರಿವ?
33 ಕೋಟಿ ದೇವಾನ ದೇವತ್ಯಾರನ್ನೆಲ್ಲ ಹೊಟ್ಟಿ ಒಳಗಿಟ್ಟುಕೊಂಡ ದೇವಲೋಕ ಸಂರಕ್ಷಣೆ ಮಾಡಿ ದೈತ್ರ ಕೈಯನ್ನು ನಿಮ್ಮನ್ನು ಉಳಿಸ್ಕೊಂಡದ್ದ ನಮ್ಮ ಹೆಣ್ಣು ದೇವರ.
ಹಾ ಹೌದು ಹೌದ್ರಲ್ಲೇ.
ಮತ್ತು ಗೂಳಿಯಲ್ಲಿ ಹೋಗಿದ್ದು ಸುನ್ನಾಳ ಗೂಳಿ
ಗೂಳಿ ಹೋಗಿತ್ತು ಗುಡದಾಗ ಹಂಗ ತಿರ್ಕೋತ.
ಇಟ್ಕೋಬೇಕಾಗಿತ್ತಲ್ಲ.
ಯಾಕೆ ಹೋಗ್ ಗೂಳಿ?
ಅಲ್ಲ, 10 ರೊಟ್ಟಿ, ಒಂದು ಗಡಿಗೆ ಒಣಗಿ, ಒಂದು ಬೋಗನೆ ಅನ್ನ ಇಟ್ಕೊಳಕ್ ಜಾಗ ಸಿಗ್ತತಿ ಒಳಗ.
ಹಾ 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 ಹೌದು ಹೌದು.
ಮತ್ತು ಇಂಥ ದೇವತ್ಯಾರನ್ನೆಲ್ಲ ಇಟ್ಕೋಬೇಕಾಗಿತ್ತಲ್ಲ, ಒಳಗೆ ಯಾಕೆ ಆಗಲಿಲ್ಲ ಕೆಲಸ?
ಯಾಕೆ ಇಟ್ಕೊಳ್ಳಿಲ್ಲ ಸೂರ್ಯನ ಮಾಸ್ತರ್ ಏನ್ ನಡ್ಸ್ಯ ನೋಡು, ಕುರ್ಕುರು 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 ತಿಂದಾನೆ ಯಾರಿಗೊತ್ತ?
ಅವ ಹಂಗ. ಅದಕ್ಕ ಈಗೇನು ಹೇಳತ್ತೀರಿಪ್ಪ?
ಹಾ ಏನ್ ಹೇಳ್ತಾರೆ ಯವ್ವ?
ದೇವಲೋಕದೊಳಗೆ ದೈತ್ರ ಕೈ ಒಳಗಿಂದ ಸಂರಕ್ಷಣೆ ಮಾಡಿ ದೇವತ್ಯಾರನ್ನೆಲ್ಲ ಮೆಟ್ಟಿಗೆ ಹಚ್ಚಿ ಬಿಟ್ಟವ್ರು ನಾವ.
ಹಾ ಹೌದು ಹೌದಲ್ಲ.
ಅದಕ್ಕೆ ಇನ್ನೊಂದು ಹೇಳ್ಯಾರ ನೋಡ್ರಿ ಕ್ಯಾಲಿ ಒಳಗ,
ಏನಂತ ಹೇಳ್ಯಾರಿ?
ಯಾಕ ಬಂದಿ, ಎಲ್ಲಿಂದ ಬಂದಿ, ಹೊತ್ತಗೊಂಡರಗಟಿ.
ಹಾ ಹೌದು ಹೌದಲ್ಲ ಅಂದಲ್ಲ.
ಹಾ ಹಾ ಹೊತ್ತಗೊಂಡ್ರಗಟಿ ಹೋಗ್ತೀವತ್ತು ನಾವು ಯಾಕರೆ ಬಂದಿ, ಎಲ್ಲಿಂದ ಬಂದಿ ಅಂತ ನಮ್ಮ ನೀವ ಕೇಳ್ತಾನ.
ಹಾ ಇವ ಗಂಡ ಹಾಡವನ?
ಹೊಚ್ಚ ಪ್ಯಾಲಿ ನೀನ ಬಂದದಿ, ನಾ ಮತ್ತೆ ಯಾಕ ನಾವು ಬಂದೀವ ನಿನ್ನ ತ್ಯಾಕ?
ಇಲ್ಲ, ಇವನ ಹೋಗವ ಬರವ, ಇವನ ಬಂದಾನ.
ಯಾರ್ ತ್ಯಾಕ ಬಂದಾರ? ಹೋಗವನು ನೀನ, ಬರವನು ನೀನ, ನಿನ್ನ ಠಿಕಾಣನ ಇಲ್ಲ.
ಇಲ್ಲ ಇಲ್ಲ ಇವಂಗ.
ಸೋಮ ಬಾಡಿಗೆ ಎತ್ತಿದ್ದಂಗ ನನ್ನ ಕೈಯಾಗ ಎಷ್ಟು ದಿವಸ ತುಡಿತಿ ದುಡಿತಿ ಎಂದು ನಡಿತಿ ನಡಿತಿ.
ಹೌದು ಹೌದಲ್ಲ.
ಅದಕ್ಕ ಹೋಗವ್ರು ಬರೋವ್ರು ನಾವಲ್ಲ, ಯಾರು ಹೋಗ್ತಾರ ಯಾರು ಬರ್ತಾರ ಹೇಳ್ತಾನ ಕೇಳ.
ಹಾ ನಾವಲ್ಲ ಹೇಳಿವ.
ಹೋಗವ್ರ ಬರವ್ರ ಸುದ್ದಿ ನನಗ ಹೇಳತಿ.
ಹೌದು
ಏ ಹೋಗು ಬರು ದಗದ ನಂದ ಅಲ್ಲೋ ಇದರ,
ಇದ್ರಾಗ
ನಿಮ್ಮ ಜೀವಾತ್ಮ ಇರೋದಿಲ್ಲ ಒಂದೇ ಮನೆಯಾಗ. ಕರಿಲಾರ್ದ ಬಂದ ಕುಂಡ್ರತದೋ ನನ್ನ ಮೈ ಒಳಗ.
ಮನೆ ಒಳಗ
ಏ ನಾನು ನಿನಗ ಕರೆದೇ ಇಲ್ಲ, ಫೋನ ಟಪಾಲ ಕಳಿಸೇ ಇಲ್ಲ.
ಇಲ್ಲ. ಹೌದುವ.
ಏ ಹಿಂದಿನ ಕರ್ಮ ಕಳ್ಕೊಲಾಕ ಬಂದಿ ಜಗದಾಗ, ಅದೇ ಕರ್ಮ ಕಳ್ಕೊಲಾಕ ಮನಿ ಒಂದು ಬೇಕೋ ನೀನ.
ಇವಾಗ ನಿನಗ
ಶರೀರಂಬು ಮನಿ ಒಳಗ ನೀನೇ ಬಂದ ಕುತ್ತಿ ಒಳಗ,
ಗೊತ್ತಾನೆ ಅವ ಸುಮ್ಮ ಬಂದ.
ಎನ್ನ ತೊಗಲ ಅಂಬು ರಗಟಿ ಹೊತ್ತಿ ನಿನ್ನ ಮೈಮ್ಯಾಗ.
ತಮ್ಮ ರೊಗಟಿ ಹೊತ್ಕೊಂಡ ತಿರಗ ಅವ ನೀನೇ ಜಗದಾಗ. ಸತ್ತ ಹೆಣ ಸಹಿತ ಹೊರಸಿ ಬಿಟ್ಟನೆ ನಿನ್ನ ಹೆಗಲ ಮ್ಯಾಗ. ಏ ಇಂಥದೆಲ್ಲ ಮುಚ್ಚಿ ಇಟ್ಟ ಎಂತ ಬಡಿವರ ಹೇಳತೀದಿ.
ಯಾಕೆ ಗೌತಮ?
ಏ ಅಪ್ಪನ ಒಟ್ಟ ಬೆಳಸಬ್ಯಾಡು ನಮ್ಮ ಎದುರಿಗೆ, ಸುಳ್ಳ ಅಪ್ಪ ಅಂದ್ರೆ ಗಪ್ಪ ಮಾಡೋ ಸಿಂಗಡಗಾವ್ಯಾಗ. ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳತೀದಿ.
ಯಾವ ಮಾತವ?
ಎಲ್ಲ ಅಪ್ಪನಿಂದ ಆಗೈತೆಂದಿ ನಿತ್ತ ಸಬದಾಗ. ನಿಮ್ಮ ಅಪ್ಪ ಏನ ಮಾಡ್ಯಾನಪ್ಪ ತಿಳಿಸೋ ಎನ ಮ್ಯಾಗ. ಅಂತ ಮಹಿಷಾಸುರನ ಹೊಡಿಬೇಕಾದ್ರ ಹೆಣ್ಣ ಬೇಕಾಗ. ಏ ದುರ್ಗಾಸುರನ ಹೊಡಿಬೇಕಾದ್ರ ಹೆಣ್ಣ ದೇವ್ರ ಬೇಕಾತಾಗ.
ಹೌದಲ್ಲ?
ತಮ್ಮ ಚಂಡ ಮುಂಡ್ರ ಹೊಡಿಬೇಕಾದ್ರ ಹೆಣ್ಣು ಆವಾಗ. ಇಂಥವ್ರನ್ನೆಲ್ಲ ಹೊಡಿಬೇಕಾದ್ರ ಅವ್ವ ಬೇಕಾತ್ವ.
ಆವಾಗ
ಏನಾತಿಪ್ಪ?
ಏನಾಯ್ತ್ರಿ ತಂಗಿ?
ನಾನಾ ಥರ ದೈತ್ಯರನ್ನ ವಾದ ಮಾಡ್ಬೇಕಾದ್ರ ಹೆಣ್ಣು ಬೇಕು.
ಹೌದು ಹೌದಲ್ಲ, ನಮಗೆ ಹೆಣ್ಬೇಕು.
ಆ ಮತ್ತ ಇದು ಅಲ್ಲದ
ಹೌದು, ಮತ್ತೇನಾಯ್ತ್ರಿ?
ನಿಮ್ಮ ಪರಮಾತ್ಮ ದೊಡ್ಡವ ಪರಮಾತ್ಮ ದೊಡ್ಡವ ಅಂತ ಹೇಳತಿ.
ಹಾ ಹಾ ಹೇಳ್ತಾನಲ್ಲ.
ಪರಮಾತ್ಮರ ಹೆಂಗ ದೊಡ್ಡವ ಅನ್ನೋದ್ರಿ?
ಏ ಅವ ಯಾಕೆ ದೊಡ್ಡ ಆಗ್ತಾನ?
ಸ್ವತಃ ಯಾವ ಮೂರು ಲೋಕ ಆಳುವಂತ ಪರಮಾತ್ಮ, ಪರಮಾತ್ಮನ ಹೆಸರ ಮೇಲೆ ಕೂತ ರಾವಣ ತಪ ಮಾಡ್ತಿದ್ದ.
ಹೌದಾ? ಮಾಡ್ತಿದ್ದೇವ.
ರಾವಣನ ತಪಕ್ಕ ಮೆಚ್ಚಿ ಪರಮಾತ್ಮ ಬಂದು ಕೇಳ್ತಾನ.
ಏನಂತ ಕೇಳ್ತಾನು?
ಏನು ಕೇಳ್ತಿ ಕೇಳು ರಾವಣ ಬಂದ ನಿನ್ನ ತಪಕ್ಕ ಮೆಚ್ಚಿ ಅಂದ.
ಹೌದೇವ?
ಅವಾಗ ಅಂದಿವ್ ರಾವಣ, ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತು ನನಗೆಲ್ಲ ಏನು ಬೇಕಾಗಿಲ್ಲ, ಎಲ್ಲ ಐತಿ ನನಗ.
ಏನಂತ? ಹೌದು ಹೌದಲ್ಲ.
ಆದ್ರ ನಾ ಕೇಳಿದ ಕೊಡ್ತು ನನಗೆ ವಚನ ಕೂಡ.
ಹಾ ಅಂದಾಗ
ನೀವೇನ್ ಅನ್ಬೇಕ್ರಿ ರಾವಣ?
ಏನಂತಾನ್ರಿ ರಾವಣ?
ನನ್ನ ಮತ್ತೊಂದು ಮಗದೊಂದು ಬ್ಯಾಡ, ನೀನು ಹ್ಯಾಣ್ತಿ ಬೇಕಾಗ್ಯಾಳ ಪಾರ್ವತಿನ ಕೂಡ ನನ್ನ ಸಂಗಾಟ ಅಂದ.
ಈ ರಾವಣ ನೋಡಪ್ಪ ದಗದ
ಇವ್ ಮೀಸಿ ರಾವಣ
ರಾವಣ.
ಕೂತಾನೆ ಹಂಗ ನೋಡ, ಜೊಂಡಾಗ ಮೀಸಿ ಮಾಡ್ಕೊಂಡು ತಳ. ಇವಂಗ ಚಾನಿಗಿನ ಹತ್ತಂಗಿಲ್ರಿ ಚಾ ಕುಡಿಬೇಕಾದ್ರ,
ಏ ಬೇಡ ಬೇಡ ಸೋಸ್ತಾವ ತಾವು.
ತಾವ ಸೋಸ್ಕೊಂಡು ಹೋಗ್ತಾವ ಕಡೆ. ಅಲ್ಲ, ಪರಮಾತ್ಮ ದೊಡ್ಡವ ಅಂತ ಹೇಳ್ದಿ, ದೊಡ್ಡವಿದ್ರ ಮಾಡ್ಕೊಂಡು ಹೆಣ್ತಿನ ಮತ್ತೊಬ್ಬ ನಿಂಬಲ್ಲಿ ಬೆನ್ನ ಹಚ್ಚಿ ಕಳಿಸ್ತೀನಿ, ನಾಚಿಕೆ ಬರಂಗಿಲ್ಲ
ಹಾ ಹಾ ಹೇಳ್ಯಾನ್ರಲ್ಲ. ಯಾಕೋ ಮಾಸ್ತರ, ಸೂರ್ಯ ಮಾಸ್ತರ?
ನಿಮಗ? ಆಗ್ಲಿಕ್ಕಂದ್ರ ಆಳುದ, ಏ ನಮಗ ಆಳುದ ಆಗಂಗಿಲ್ರಿ ಅಂತ ಹೇಳ್ಬೇಕ.
ಹಾ ಹಾ ಹೇಳ್ಬೇಕಲ್ಲ.
ಮತ್ತವ್ರ ನಿಂಬಲ್ಲ ಬೆನ್ನ ಹಚ್ಚಿ ಕಳಿಸೋದು ದಗದ ಮಾಡಬೇಡ. ಅದು ಹೆಂಗ ಚಕ್ಕ್ಯಾಗಳು ಮಾಡ್ತಾರ ಅದನ್ನ ದಗದ, ಕೈಲಿ ನೀಗ್ಲಿಕ್ಕಂದ್ರ ತಗೊಂಡು ಹೋಗ್ರಿ ಅನ್ನೋ ದಗದ.
ಏ ಹೆಂಗ್ರಿ? ಹಾ ಹೌದು ಹೌದು, ಚಕ್ಕಗಳು.
ಇಂಥದ ಮಾಡಿ ಮಾಡ್ಲಕ್ ಹೋಗಬೇಡ, ಬೆಳಿಲಾಕ ಹೋಗಬೇಡ.
ಹೌದು ಹೌದು ಹೌದು
ಸೋಮ ನಿನಗೇನೋ ಡಿಲಾ ಬಿಟ್ಟನಿ ಬಿಟ್ಟನಿ, ನಿನ್ನ ಎತ್ತಿ ಹೋಗದ್ರ ಸತ್ತ ಹೋಗ್ಬೇಕು ನೀವು ಒಂದೇ ಪೇಟಿಗೆ.
ಹೌದಲ್ಲ. ಇರ್ಲಿಕ್ಕಂದ್ರ ಖಲಾಸ.
ಒಂದ ಪೆಟ್ಟಿಗೆ ಕೊಲ್ಲನ.
ಹೌದು ಹೌದಿವ.
ಅದಕ್ಕ ಏನ್ ಹೇಳತ್ತೇನ್ರಿಪ್ಪ?
ಹಾ, ಮತ್ತೇನು ಹೇಳ್ತಾನ್ರಿ?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ ಜಗದಾಗ ಪರಮಾತ್ಮ ಅಂದ್ರೆ ಹೆಚ್ಚಿನವ.
ಹೌದಾ?
ಎದ್ರಾಗ ಹೆಚ್ಚಿನವದಿ ನೀನು?
ಎದ್ರಾಗದಿಪ್ಪ ಹೇಳಿ ನೋಡನು.
ಹೆಚ್ಚಿನವಂತೂ ನೀ ಆಗಂಗೇ ಇಲ್ಲ.
ಏ ಬರಂಗ ಇಲ್ಲ, ಸಾಧ್ಯನೇ ಇಲ್ಲ,
ಶಕ್ತಿನ ಬಿಟ್ಟು ಸೃಷ್ಟಿ ಮಾಡು ತಾಕತ್ತು ನಿನ್ನ ಕೈಯಾಗ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಆಕಿನ ತಗೊಂಡಾಗ ಆಗೈತಿ ಅಲ್ಲ.
ಹೌದು ಹೌದಲ್ಲ.
ಅದಕ್ಕೆ ಹೇಳ್ಯಾರ, ಮಾಕೆ ಕದಮೋಕೆ ನೀಚೆ ಜನ್ನತ್ ಹೇ.
ಹಾ, ಏನಂತ್ರಿ? ಪುರಾಣ ಒಳಗೆ ಫಸ್ಟ್ ಬರ್ದಿಟ್ಟಾರ.
ಆ ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಬರ್ದಿಟ್ಟಾರ.
ಹೌದು ಹೌದು ಹೌದಲ್ಲ
ಸ್ವರ್ಗ ಮೃತ್ಯ ಪಾತಾಳ ಎಲ್ಲ ಏನೈತ್ಲೆ ಇದ ತಾಯಿ ಪಾದ ಕೆಳಗೈತಿ.
ಹೌದಲ್ಲ.
ಮತ್ತ ನಿಮ್ಮ ಅಪ್ಪನ ಪಾದ ಕೆಳಗ ಏನೈತಿ ಓ ತಮ್ಮ?
ಕಾರ್ಯ ಸೂರ್ಯನ ಮಾಸ್ತರ
ಎಲ್ಲಿದೋ ನನಗೆ ಗಿಲಿಗಿಚ್ಚಿ
ಚಲೋ ಗಂಟು ಬಿದ್ದೈತೆ.
ಗಿಲಿಗಿಚ್ಚಿ ಮ್ಯಾಲ ಗುಲುಗುಚ್ಚಿ ಹೊಳೆ ತಂದ ಗಂಟು ಹಾಕಿರತ್ತನ ಇದನ್ನ.
ಏ ಮಣಗಡ ಗಂಟೆ ಹಾಕ್ಯಾರ.
ಆ ಅದಕ್ಕೆ ಈಗೇನು ಹೇಳ್ಯಾನು, ಕುಸ್ತಿ ಹಿಡಿದ್ರ ಒಳಗಿನ ಮುಕ್ಕುಳಿ ಹರಿಬೇಕತ್ರಿ, ಮ್ಯಾಲ ಚಡ್ಡಿ ಹರಿಬಾರ್ದತ್ತ.
ಹಾ, ಅವ ಕಣ್ಣು ಮುಚ್ಕ ಏನಂತ ಹೇಳ್ತಾನು? ಹ್ಞೂ,
ಎಲ್ಲ ಹುಚ್ಚ ಪ್ಯಾಲಿ, ನಿನಗ ಗೊತ್ತಿಲ್ಲ ದಿನ ಕುಸ್ತಿ ಪೈಲ್ವಾನ್ರ ಸುದ್ದಿ ನೋಡಿದೆ ಇಲ್ಲ?
ಏ ಹಂಗ ಕುಸ್ತಿ ಹಿಡ್ಕೊ. ಏ ಗುರುತಿಲ್ಲ ಇವಂಗ. ಹೆಂಗ
ನಿನಗೊಂದು ಹೇಳ್ತೀನಿ ಕೇಳು.
ಹೇಳವ,
ಕುಸ್ತಿ ಪೈಲ್ವಾನ ಬರೇ ಒಂದು ಲಂಗಟ ಸುತ್ತಬೇಕಾದ್ರೂ ಹಂಗ ಸುತ್ತಂಗಿಲ್ಲವ.
ಹೆಂಗ್ ಸುತ್ತಾನು?
ಹಾ, ಅದ್ಯಾಕೆ ಹರಿತೈತಿ?
ಹೌದು,
ಅದ ಲಂಗಟ ಭಾಳ ಗಟ್ಟಿರ್ತತಿ.
ಅದು ಗಟ್ಟಿದ್ದಾಗ ಕುಸ್ತಿ ಹಿಡಿಲಾಕ ಬರ್ತೈತಿ.
ಶರೀರ ಅನ್ನುವಂಥ ತೊಗಲಿನ ಲಂಗಟ ಗಟ್ಟಿದ್ದಾಗನ ಒಳ ಕುಸ್ತಿ ಹಿಡಿ ಅವ ಅಗದಿ ಜೀವಾತ್ಮ ತಾನ ಕುಣಿದಾಡ್ತಾನ.
ಹಾ, ಹೌದು ಹೌದಲ್ಲ.
ಮ್ಯಾಲ ಶರೀರ ಅನ್ನುವಂಥ ತೊಗಲ ಲಂಗಟ ಗಚ್ಚಿರ್ಲಿಕ್ಕ ಎದ್ರಾಗ ಹಿಡಿತಿ, ಮಂದಿಗೆಲ್ಲ ಕಾಣ್ಲಕತ್ತತಿ.
ಎಲ್ಲಿ ಹಿಡಿತೀವ ತಮ್ಮ?
ನೀ ಕುಸ್ತಿ ಮಾಡೋದು ಬ್ಯಾಡಕ, ಹಿಂದೊಂದು ಮುಂದೊಂದು ಕೈ ಹಚ್ಕೊಂಡು ಕುಸ್ತಿ ಪಳೆ ಅಂತ ಬರೋದ ರಗಡ ಆತತಿ ನಿನಗ.
ಹೌದು ಹೌದು ಹೌದಲ್ಲ.
ಹಂಗ ಕುಸ್ತಿ ಆಡ್ಬೇಕಾದ್ರು ಹೆಂಗಪ್ಪ, ಕುಸ್ತಿ ಪಳಿ ಒಳಗೆ ಇಳಿಬೇಕಾದ್ರು ಅವ ಹಂಗ ಇಳಿಯಂಗಿಲ್ಲ.
ಸಾಕೇನತಾನ. ಹಾ, ಹೆಂಗ್ರಿ ಹೆಂಗ್ ಇಳಿತಾನು?
ಮೊದಲ ಭೂಮಿ ತಾಯಿಗೆ ಶರಣ ಮಾಡ್ತಾನವ.
ಹೌದು, ನಮಸ್ಕಾರ ಮಾಡ್ತಾನಲ್ಲ,
ಮೊದಲ ಭೂಮಿಗೆ ಶರಣ ಮಾಡಿ ಭೂಮಿ ಒಳಗಿನ ಮಣ್ಣು ತಗೊಂಡ ತಲೆಗೆ ಹಚ್ಕೊಂಡ ಮೈಯೆಲ್ಲ ಬಡ್ಕೊಂಡ, ಯಾಕ ಯವ್ವ ನಿನ್ನ ಮಗನ ಕುಸ್ತಿ ಪಳ್ಯಾಗ ಇಳಿಯತೇನಿ, ಆ ಇವತ್ತು ಗೆಲುವು ಬರುವಂತ ಆಶೀರ್ವಾದ ಮಾಡುವ ನನಗಂತ ಹೇಳಿ ಮೊದಲ ಆಕಿ ಆಶೀರ್ವಾದ ತಗೋತಾನವ.
ಮೇಯೆಲ್ಲ ತುರ್ಕೊಂಡು. ಹೌದು, ಯಾಕ? ಹೌದು, ನಿಂದ. ಹಾ, ತಗೋತಾನ್ರಲ್ಲ.
ಅವಾಗ ನೀ ಎಲ್ಲಿದ್ದೀವ ನನ್ನ ತಂಗಳು ತುಕಡಿ ಲಂಗಟ ಮಾರ್ಯಾವನ
ಎಲ್ಲಿದ್ದು ಹೋಣ ನಿನ್ನ ಚಿಮಣಿ ಮುಗ್ನೆ ಅವನ ಚಲೋ ಗಂಟೆ ಬಿದ್ರಲ್ಲ. ಒಬ್ರೇ ಮಾತಾಡ್ಬೇಕಲ್ಲ, ಮೂರು ಮಂದಿ ಸಾರ್ಕ ಒಬ್ಬ ಒಬ್ಬ ಪಾಳೆ ಹಂಚ್ಕೊಟ್ರನ
ಅವ್ರ ಹಂಗಾಗೈತಿ ಅದ ಶೇಂಗಾ ತಿಂದ ನಾಯಿಗತ್ಲೆ ಮಾಡ್ತಾರ ಅವ್ರ ಹಂಗ.
ಅಲ್ಲ ನಿಮ್ಮ.
ಅದಕ್ಕ ಈಗೇನ್ ಹೇಳ್ತಾರೋ ಮತ್ತ ಇದು ಅಲ್ಲದಪ್ಪ,
ಹಾ, ಏನಂತ ಹೇಳ್ತಾರಿ? ಮತ್ತೇನ್ರಿವ
ಕುಸ್ತಿ ಪಳ್ಯಾಗ ಇಳ್ಯಾವ ಲಂಗಟ ಹಂಗ ಕಟ್ಟಂಗಿಲ್ಲ, ಗಾವ್ ಮಾಡಿ ನೀರ್ನ್ಯಾಗ ತೋಸ್ತಾನದನ.
ಹೆಂಗ್ ಕಟ್ತಾನು? ಹಾ, ತೋರ್ಸಲ್ಲ.
ನೀರ್ನ್ಯಾಗ ತೋಸಿ ಅಗದಿ ಗಚ್ಚಿ ಮಾಡಿ ಹಿಂಡಿ ಇಂತ ಕಟ್ಕೋತಾನ.
ಹೌದ?
ಯಾಕೆ ಹೇಳು?
ಯಾಕ್ರಿ?
ತನ್ನ ಮ್ಯಾಲ ತನ್ನ ಕಂಟ್ರೋಲ್ ಉಳಿಬೇಕಾದ್ರ ಮೊದಲ ಲಂಗಟ ತಣ್ಣಗಿರ್ಬೇಕು.
ಹೌದು ಹೌದು.
ಅದ ತಣ್ಣಗಿತ್ತು ಕುಸ್ತಿ ಪಳ್ಯಾಗ ತಾನ ಜಯ ಗಳಿಸ್ತಾನವ.
ಹಾ, ಕರೆ ಐತಲ್ಲ.
ಯಾಕಂದ್ರ ಮತ್ತೊಂದು ಸಕ್ಕರೆ ಗೊಂಬೆಗಳು ಬಂದಿರ್ತಾವಲ್ಲಿ ಮಗಲಾಗ, ಹತ್ರ ಮೇಲೆ ನೆದರ್ ಬಿದ್ರ ಚಿತ್ತ ಬೀಳ್ತಬೇಕಾತತಿ ಅಲ್ಲಿ.
ಹಾ, ಮುಗ್ದ ಹೋತಿವನ್ ಕಂತಿ.
ಹಂಗ ನೀ ಕುಸ್ತಿ ಹಿಡಿಬೇಕಾದ್ರೂ ಕುಸ್ತಿ ಗೆದ್ದ ಬಳಕ ಏನ್ ಹೇಳ್ತಾರ?
ಹಾ ಹಾ, ಏನ್ ಹೇಳ್ತಾರಿ?
ಎಂತ ತಾಯಿ ಎದಿ ಹಾಲು ಕುಡ್ದಿಯೋ ತಮ್ಮ, ಎಂತ ತಾಯಿ ಎದಿ ಹಾಲು ಕುಡ್ದಿ ಅತ್ತಾರ, ಎಂತ ಅಪ್ಪನ ಎದಿ ಹಾಲು ಕುಡ್ದಿ ಅತ್ತಾರನ?
ಏ ಅಂತಾರೆ ಅವ. ಇಲ್ಲ,
ನೀ ಅಪ್ಪ ಅಲ್ಲೇ ಮೂಲ್ಯಾಗ ಗಪ್ಪ.
ಸುಮ್ಮ ಗಪ್ಪ ಇವ ಕಾಣ್ಸಾವಲ್ಲ.
ಕೈ ಸಿಗಂಬಲ್ಲ.
ನನ್ನ ತಾತ ಎದಿ ಹಾಲು ಕುಡಿದಿ ಅಂತ ಹೇಳ್ತಾರ.
ಹೌದು ಹೌದು.
ಮತ್ತ ದೊಡ್ಡ ವಿದ್ಯೆ ಅಂದ್ರೆ ಅತ್ನ್ಯಾಕ ಕುಡಿದು ಜೋಪಾನ ಆಗತ್ತೀವಿ ಓಯಪ್ಪ.
ಯಾಕೆ ಹೋತಮ್ಮ ನೀನು ನಾಲ್ಕು ಕಣ್ಣು ತಗೊಂಡ
ಹಾ, ಅದಕ್ಕ ಹೇಳತ್ಯಾರ ಎಲ್ಲ ನಮ್ಮಿಂದ ಆಗೈತಿ, ನಾವು ಮಾಡಿವನೋ ಅಂತ ಮಾತು ಹೇಳತ್ಯಾರ. ಅಂದ್ರ ನನಗ ಎಟ್ಟು ಕೇಳಿದ್ದೆ ಅಟ್ಟು ತಿಳಿಸ್ಕೊಟ್ಟ ನಿನಗ.
ಏ ಹೇಳ್ತಾರಲ್ಲ ಇವ. ಹೌದು ಹೌದು.
ಅದಕ್ಕೆ ಅವ್ರಿಗೊಂದು ಮ್ಯಾಲ ಇಡ್ಬೇಕಾಗೈತಿ ಟೊಂಪಿ.
ಇಡ್ಲ ತಲೆ ಮೇಲೆ ಒಂದು ಒತ್ತಿ ಯಾವ್ದ್ರಿ?
ಯಾವ್ದ ಒಟ್ಟು ಈ ಶರೀರ ಬದ್ದಲ ಭಾಳ ಮಾತಾಡ್ಲತ್ಯಾರ ಅಂದ್ರ ಒಟ್ಟ ಈ ಶರೀರ ಬದ್ದಲ ಒಂದ್ ಥೋಡಿ ಪ್ರಶ್ನೆ ಕೇಳೋಣ ಇವ್ರಿಗೆ.
ಹೌದು ಹೌದು ಹೌದಲ್ಲ. ಏ ಕೇಳ್ರಲ್ಲ.
ಹಿಂಗ ಬೇಡ, ಪದ್ಯದೊಳಗೆ ಕೇಳೋನು.
ಹಾ ನಡೀಲಿಲ್ಲ.
ಮೊದಲ ಪ್ರಾಣ ಯಾವಲ್ಲಿಯ ಹೊಟ್ಟೆ
ಹೌದವ.
ಏ ಕೇಳತೀನಿ ಎದ್ರ ತಾಳ, ನೀ ಹೇಳಿ ಹೋಗೋ ಜಳ ಜಳ. ಏ ದೇಹಕ್ಕ ಬಂದ ಜೀವ ಗಂಡ ಹೇಳ ಬ್ಯಾಡ ಸುಳ್ಳ ಸುಳ್ಳ ತಮ್ಮ, ನೀನು ಹೇಳ ಸುಳ್ಳ ಸುಳ್ಳ.
ಸುಳ್ಳಾಗಿ ಹೇಳ ಬ್ಯಾಡ ಸುಳ ಸುಳ್ಳಾಗಿ ಆಗ ಆಗಿ ಆಗ
ಏ ದೇಹಕ್ಕ ಬಂದ ಜೀವ ಗಂಡ ಸುಳ್ಳ ಸುಳ್ಳ
ಏ ಹೇಳ ಬ್ಯಾಡ ಸುಳ ಸುಳ್ಳಾಗಿ ಆಗ ಆಗಿ ಆಗ.
ಸ್ವಯಂ ಬ್ರಹ್ಮ ಪರವಸ್ತುವ ಪರಮಾತ್ಮ.
ಏನ್ ಮಾಡ್ತಾನ?
ಏ ಹೆಂಗ ಆತು ನಿರ್ಮಾಣ ನೀ ಹೇಳ ಹೋಗೋ ಮಗ ತಾಣ. ಏ 4 ತಿಂಗಳ ಪಿಂಡ ತುಂಬಿತು ಪ್ರಾಣ ಯಾವಾಗ ದರ್ಶನ. ಏ 4 ತಿಂಗಳ ಪಿಂಡ ತುಂಬಿತು ಯಾವಾಗ ದರ್ಶನ.
ಏ ಪ್ರಾಣ ಯಾವಾಗ ಬಂತನಾಗಿ ಆಗ ಹಾಗೆ ಆಗ.
ಯಾವುದ್ರೊಳಗ ಬಂದ ಜೀವ ಸೇರಿ
ಬೇಕಲ್ಲ
ಏ ತಗದ ನನಗ ತಿಳಸಣ್ಣ, ಈ ದೇಹದೊಳಗ ತೋರ್ಸಣ್ಣ. ಏ ಜೀವ ಇರುವುದು ಯಾವುದರೊಳಗ ಹೇಳಿ ಡಪ್ಪ ಬಾರಸ ಡಣ ಡಣ ಹೇಳಿ ಡಪ್ಪ ಕಣ ಕಣ ಹೇಳಿ ಡಪ್ಪ ಬಾರ.
ಸಣ್ಣಾಗಿ ಹೇಳಿ ಡಪ್ಪ ಬಾರ ಸಣ್ಣ ಡಪ್ಪ ಬಾರ ಸಣ್ಣಾಗಿ ಆಗ ಹಾಗೆ ಆಗ.
ಏ ಜೀವ ಇರುವುದು ಯಾವುದರೊಳಗ
ಏ ಹೇಳಿ ಡಪ್ಪ ಬಾರ ಸಣ್ಣ ಪುಣಾವ
ಸಣ್ಣ
ಡಣ ಹೇಳಿ ಡಪ್ಪ ಬಾರಸಣ್ಣ.
ಹೇಳಿ ಡಪ್ಪ ಬಾರ ಸಣ್ಣ ಆಗ ಹಾಗೆ ಆಗ.
ಮೊದಲೆಲ್ಲಿ ಜೀವ ಇರುವುದು, ಯಾವ್ಯಾವ ಸ್ಥಾನ ತಿರುಗೋದು, ಏನೇನ ಊಟ ಮಾಡುವುದು,
ಮಾಡುವುದು ಮಾಡುವುದು
ಯಾವ ಕಡೆಯಿಂದ ಈ ದೇಹಕ್ಕ ಬಂದ ಕೂಡುವ
ಮಾಡುವುದು ಬಂದ ಕೂಡುವುದು ಬಂದ ಕೂಡುವುದು ಹಾಗೆ ಆಗ.
ಬಿಟ್ಟ ಓಡುವುದು.
ಏನ್ ಹೇಳ್ತಾರೋ?
ಏನ್ ಹೇಳ್ತಾರ ತಂಗಿ?
ಈಗ ಶರೀರ ಬದ್ದಲ ಜೀವದ ಬದ್ದಲ ಬಾಳ ಕೇಳಕತ್ತಿಪ್ಪ ಅಂದ್ರ ಅದಕ್ಕೆ ಕವಿಗಳು ಕೇಳ್ತಾರ ಏನಂತೇಳಿ, ಮೊದಲ ಪ್ರಾಣ ಯಾವಲ್ಲಿ ಹುಟ್ಟಿತೋ.
ಹೌದಲ್ಲ, ಏನಂತ ಕೇಳ್ತಾರ್ರಿ? ಹೌದು ಹೌದು.
ಉದಾಹರಣೆ ಹೆಂಗ
ಹಾ ಗಪ್ರಿ.
ಏನಂತೇಳಿ ಉದಾಹರಣೆ ಹೆಂಗ್ ಕೊಡ್ಬೇಕಾಗೈತಿ?
ಏನಂತ? ಹೆಂಗ್ರಿ?
ಈಗ ನೋಡ್ರಿ, ನಮ್ಮ ಸುನ್ನಾಳ ಮಕ್ತುಮ ಕಾಕ ಇವನ ಎಲ್ಲಿ ಇವ್ರ ಅವ್ವನ ಕೊಟ್ಟಿರ್ತಾರೆ ಎಲ್ಲಿ ಸುನ್ನಾಳಕ.
ಹಾ ಅದಾನ್ರಲ್ಲೇ. ಹೌದು.
ಈಕಿ ತವ್ರ ಮನಿ ಯಾವುದು?
ಯಾವ್ದ್ರಿ?
ಮಸಬಿನಾಳ.
ಹೌದು.
ಇವ್ ಹುಟ್ಟಬೇಕಾದ್ರೆ ಎಲ್ಲಿ ತಯಾರಾಗ್ತತಿ ಪಿಂಡ ಯಾವಲ್ಲಿ?
ಎಲ್ರಿ?
ಸುನ್ನಾಳದಾಗ.
ಹೌದು
ಜನನ ಆಗ್ಬೇಕಾದ್ರ ಮಸಬಿನಾಳದಾಗ.
ಹೌದು ಹೌದಲ್ಲ.
ಅದಕ್ಕ ನಿನಗೆ ಹೆಂಗ ಹುಟ್ಟಿದ ತಳ ಇರ್ತತಿಲೆ, ನೀ ಹುಟ್ಟಬೇಕಾದ್ರೆ ಹೆಂಗ ತಳ ಐತಿಲೆ, ಹಂಗ ನಿಮ್ಮ ಜೀವಾತ್ಮ ಹುಟ್ಟಬೇಕಾದ್ರೆ ಇವನ ತಳ ಯಾವ್ದು?
ಹಾ ಐತ್ರಲ್ಲ.
ಇವ್ ಯಾವಲ್ಲಿ ಹುಟ್ಟ್ಯಾನ?
ಹೌದು ಹೌದಲ್ಲ.
ಇವ್ ಯಾವ ಊರಾಗ ಹುಟ್ಟ್ಯಾನ?
ಹಾ ಖರೆ ಐತಿ.
ಇವನ ಅವ್ವ ಅಪ್ಪ ಯಾರ?
ಪಿಂಡ ಬಿಟ್ಟು ಏ ದೂಸಿದ್ದವ ಯಾವಲ್ಲಿದ್ದ?
ಅದಕ್ಕ ಮೊದಲ ಪ್ರಾಣ ಯಾವಲ್ಲಿ ಹುಟ್ಟಿತೋ ಕೇಳತೀನಿ ಇದರ ತಳ, ನೀ ಹೇಳಿ ಹೋಗೋ ಝಳ ಝಳ.
ಹಾ ತಳ ಝಳ ಝಳ
ದೇಹಕ್ಕ ಬಂದ ಜೀವ ಗಂಡ ಅಂತ ಹೇಳಬ್ಯಾಡ ಸುಳ್ಳ ಸುಳ್ಳ.
ಸುಳ್ಳು ಸುಳ್ಳ.
ಮೊದಲ ಪಿಂಡ ಮೂಡಿತೋ, ಆ ಮೊದಲ ಪಿಂಡ ಮೂಡುವುದು ಆಮೇಲೆ ಜೀವ ಕೂಡುವುದು.
ಹಾ ಹೌದು ಹೌದಯ್ಯವ. ಕೂಡುವುದು.
ಮೊದಲ ಮನಿ ಇದ್ದಾಗನ ಒಳಗ ಬಂದ ಬಾಡಿಗೆ ಕುಂಡ್ರಲಾಕ ಬರ್ತೈತಿ.
ಹೌದವ್ವ.
ಮನಿನ ಇರ್ಲಿಕ್ಕಂದ್ರ ಬಾಡಿಗೆ ಯಾವಲ್ಲಿ ಇರ್ತೀವೋ ತಮ್ಮ?
ಎಲ್ಲಿರ್ತೋ ತಮ್ಮ?
ಆ ನೋಡು, ಹಂಗ ಶರೀರ ಅನ್ನುವಂಥ ಮನಿ ಬೇಕ.
ಎಲ್ಲಿರ್ತಾವ ನೀವು? ಕುಡ್ರಕ್ ಜಾಗಿಲ್ಲ. ಏ ಬೇಕ್ರಲ್ಲ.
ಅದಕ್ಕೆ ಹೇಳ್ತಾರೆ, ಮೊದಲೆಲ್ಲಿ ಜೀವ ಇರುವುದು, ಯಾವ್ಯಾವ ಸ್ಥಾನ ತಿರುಗುವುದು.
ಏನಂತ್ರಿ? ಹೌದು ಹೌದಿವ.
ನೋಡ, ನೀ ಸುಣ್ಣ ನೀ ಎಲ್ಲಿ ಮಸೀಬನಾಳದಾಗ ಹುಟ್ಟಿದೆ ಅಂದ್ರ, ಆ ನೀ ಹೋಗ್ಬೇಕಲ್ಲ ಮತ್ತ ಸುನ್ನಾಳ ಊರಿಗೆ, ನಿನ್ನ ಹೆಂಗ ಅಲ್ಲಿ ಬಿಡ್ತಾರ?
ಹಾ ಹೌದು. ಹಾ ಅಲ್ಲಿ ಹೋಗಬೇಕಿವ.
ಅಲ್ಲಿ ಹೋಗಬೇಕ.
ಹಾ
ಅಲ್ಲಿ ಹೋಗಿ ನಿನ್ನ ಬಂದ ಬಳಗ ನನ್ನವ್ರು ತನ್ನವ್ರು ಇರ್ತಾರ, ಅವ್ರ ಸಂಗಟ ಕೂಡ್ಬೇಕ, ಉಣ್ಣಬೇಕ, ತಿನ್ನಬೇಕ, ತಾಯಿ ಎದಿ ಹಾಲು ಕುಡಿಬೇಕ.
ಕೂಡ್ಬೇಕ. ಹಾ ಕುಡ್ಬೇಕಲ್ಲ.
ಹಂಗ ನಿನ್ನ ಜೀವಾತ್ಮ ಹುಟ್ಟಿದ ತಕ್ಷಣ ಏನೇನು ತಿಂದೈತಿದ, ಎಲ್ಲಿ ತಿರುಗೈತಿ, ಏನು ತಿಂದೈತಿ, ಏನು ಉಂಡೈತಿ, ಯಾರಿಗೆ ಭೇಟಿಯಾಗೈತಿ, ಈ ಶರೀರ ಒಳಗ ಕೂಡ್ಕೊಳಕಿತ್ತ ಮೊದಲ ಜೀವ ಯಾವಲ್ಲಿ ಇತ್ತಿದ.
ಹಾ ಹೌದು ಹೌದಲ್ಲ. ಹೌದಾ? ಆಹಾ ಯಾವಲ್ಲಿತ್ತು ಮಾತು ಕರೆ ಐತಲ್ಲ ಇವ.
ಮೊದಲೆಲ್ಲಿ ಜೀವ ಇರವಾದೋ, ಯಾವ್ಯಾವ ಸ್ಥಾನ ತಿರುಗುವುದು, ಏನೇನ ಊಟ ಮಾಡುವುದು,
ವಾದೋ ಮಾಡುವುದು ಮಾಡುವುದು
ಯಾವ ಕಡೆಯಿಂದ ಈ ದೇಹಕ್ಕ ಬಂದ ಕೂಡುವ
ಕೊಡುವುದು ಈಗ ಕೊಡುವುದು ಬಂದ ಕೂಡುವುದು ಗೇಯಗ ಆಗೆ ಆಗ
ಬಂದ ಕೂಡುವುದೋ ಗೇಯ. ಮೊದಲಿಗೆ ಪಿಂಡ ಮೂಡುವುದು, ಆಮೇಲೆ ಜೀವ ಕೂಡುವುದು, ಇದರೊಳಗ ಹಿರಿದು ಯಾವದು,
ವಾದೋ ಯಾವಾದೋ
ಸಣ್ಣ ದೊಡ್ಡದ್ಯಾವದು ನಿನಗ ನಾನು ಕೇಳುವ,
ಕೇಳುವುದು ನಾನು ಕೇಳುವುದು ಗೇಯಗ ಹಾಗೆ ಆಗ
ಸಣ್ಣ ದೊಡ್ಡದ್ಯಾವದು ನಿನಗ ನಾನು
ಕೇಳುವುದು ನಾನು ಕೇಳುವುದು ಗೇಯಗ ಹಾಗೆ ಆಗ
ಏ ಕವೇಶ್ವರ ನಾ ನಿನ್ನ ಕೇಳತೀನಿ, ಕವೇಶ್ವರ ನಿನ್ನ.
ಕೇಳದೇನು ಕವೇಶ್ವರ ನಾನು.